ಇತ್ತೀಚೆಗೆ ನಮ್ಮ ನಗರದ ಪತ್ರಕರ್ತ ಮಿತ್ರರಾದ ಶಿವಮೊಗ್ಗ ನಂದನ್ ಹಾಗೂ ಶಶಿಧರ್ ಅವರಿಗೆ ಇಂದು ಪತ್ರಿಕಾ ಭವನದಲ್ಲಿ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಪ್ರೆಸ್ ಟ್ರಸ್ಟ್ ಅಧ್ಯಕ್ಷ ಎನ್ ಮಂಜುನಾಥ್, ನಂದನ್ ಮತ್ತು ಶಶಿಧರ್ ಉತ್ತಮ ಪತ್ರಕರ್ತರಾಗಿದ್ದರು, ಕ್ರಿಯಾಶೀಲರಾಗಿದ್ದರು. ಪತ್ರಕರ್ತರಿಗೆ ಇಂದು ಒತ್ತಡ ಹೆಚ್ಚಾಗಿ ಆರೋಗ್ಯ ಕಳೆದುಕೊಳ್ತಿದ್ದಾರೆ. ನಂದನ್ ಮತ್ತು ಶಶಿಧರ್ ಅತಿ ಚಿಕ್ಕ ವಯಸ್ಸಿನಲ್ಲೇ ನಮ್ಮನ್ನ ಬಿಟ್ಟು ಹೋಗಿರೋದು ಅತ್ಯಂತ ದುಃಖದ ಸಂಗತಿಯಾಗಿದೆ ಎಂದರು.
ರಾಗಿ ಮಾತ್ರ ಇರಲಿಲ್ಲ, ಒಬ್ಬರು ಹೋರಾಟಗಾರರಾಗಿ ಶಿವಮೊಗ್ಗದ ಎಲ್ಲ ಕೆಲಸ ಮಾಡ್ತಾ ಇದ್ರು. ಅವರು ಮೃದು ಭಾಷೆ, ಯಾರ ಜೊತೆಗೂ ಒಂದು ಅಗ್ರ ರೈತ ನಾಯಕರು, ಹೋರಾಟಗಾರರು ಆದ ಪತ್ರಕರ್ತರ ಜೊತೆಗೆ ಕಳೆದ ನಲವತ್ತು ವರ್ಷಗಳಿಂದ ನಿರಂತರ ಒಡನಾಟವನ್ನು ಇಟ್ಕೊಂಡಂತ ಎಚ್ ಆರ್ ಬಸವರಾಜಪ್ಪನವರು ನುಡಿ ನಮನವನ್ನ ಸಲ್ಲಿಸಬೇಕು.
ಯಾರು ಎಷ್ಟು ಸಲ ಹೆಚ್ಚು ಕಮ್ಮಿ ಒಂದು ತಿಂಗಳ ಒಂದೋ ಎರಡು ಸಲನೂ ಪತ್ರಿಕಾಗೋಷ್ಠಿ ಬರೋದು ಅಥವಾ ಚಳವಳಿ ಮಾಡೋದು, ಯಾವ್ಯಾವುದೋ ಸಂದರ್ಭದಲ್ಲಿ ಅವರು ನಮ್ಮ ಜೊತೆ ಯಾವಾಗಲೂ ಭೇಟಿ ಆಗ್ತಲೇ ಇದ್ರು. ನಂದನಂತೂ ಬರೇ ಭೇಟಿಯಲ್ಲ, ಪತ್ರಕರ್ತರಲ್ಲ, ನಮಗೆ ಕೆಲವು ಸಲಹೆಗಳನ್ನು ಕೂಡ ಕೊಡ್ತಾ ಇದ್ರು ರೈತ ಸಂಘಟನೆಯಲ್ಲಿ ನಮ್ಮ ಹೋರಾಟದ ಬಗ್ಗೆ.
ಬಹಳ ಶಿವಮೊಗ್ಗ ಫೋಟೋ ನಂದನ್, ಶಿವಮೊಗ್ಗ ನಂದನ್ ಅಂತೇಳಿ ಕಾಪಾಡುವಂತಹ ಕೆಲಸ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ರು. ಸಣ್ಣ ಉದಾಹರಣೆ, ನೆಹರು ರೋಡ್ನಲ್ಲಿ ಒಬ್ಬರು ವ್ಯಾಪಾರಸ್ಥರು.
ಫಸ್ಟ್ ಬಲಿಪಶು ಅವರೇ ಛಾಯಾಗ್ರಾಹಕರು. ಆ ಗ್ರೂಪ್ನವ್ರು ತಕ್ಷಣಕ್ಕೆ ತೀವ್ರ.